ಇದೇ ಸಮಯದಲ್ಲಿ ಉಳಿದ ಇನ್ನು ಆರು ರಾಶಿಯವರಿಗೆ ಅದೃಷ್ಟ ಅನ್ನುವಂಥದ್ದು ಲಭಿಸುತ್ತದೆ. ಅದೃಷ್ಟ ಅನ್ನುವಂಥದ್ದು ಯಾವ್ಯಾವ ರಾಶಿಯವರಿಗೆ ಲಭಿಸುತ್ತದೆ? ವೃಷಭ ರಾಶಿಯವರಿಗೆ, ಕಟಕ ರಾಶಿಯವರಿಗೆ, ಸಿಂಹ ರಾಶಿಯವರಿಗೆ, ತುಲಾ ರಾಶಿಯವರಿಗೆ, ಧನುಸ್ಸು ರಾಶಿಯವರಿಗೆ ಮತ್ತು ಮೀನ ರಾಶಿಯವರಿಗೆ. ಇವರಿಗೆ ಸಾಧ್ಯವಾದಷ್ಟು ಗ್ರಹಗಳ ಫಲ, ಗೋಚರ ಫಲಗಳಿಂದ ಲಾಭವನ್ನು ಅನುಭವಿಸಬೇಕಾಗುತ್ತದೆ. ಈ ಲಾಭವನ್ನು ಅನುಭವಿಸಬೇಕು. ಅದೃಷ್ಟ ಅನ್ನುವಂಥದ್ದು ತನಗೆ ತಾನೇ ಗೊತ್ತಿಲ್ಲದಿರನೇ ದೊರಕಿದ್ರೂ ಕೂಡ ನಾವು ಕೆಲವೊಂದು ಸಂಪ್ರದಾಯಗಳಿಂದ ಮಾಡಲೇಬೇಕಾದಂತಹ ಪೂಜಾ ಫಲಗಳನ್ನು ನಾವು ಕಟ್ಟುನಿಟ್ಟಾಗಿ ಮಾಡಿದಾಗ ಮಾತ್ರನೇ ಆ ಫಲಗಳನ್ನು ಅನುಭವಿಸುವುದಕ್ಕೆ ಸಾಧ್ಯ. ನಮ್ಮಲ್ಲಿ ಶ್ರದ್ಧೆ ಇಲ್ಲ ಅಂತಂದಾಗ ನಮಗೆ ಬರುವಂತಹ ಯೋಗ ಫಲಗಳು ಮಿಸ್ ಆಗುವಂತಹ ಚಾನ್ಸಸ್ ಕೂಡ ಇರ್ತವೆ. ಆದ ಕಾರಣದಿಂದ ಸಾಧ್ಯವಾದಷ್ಟು ಈ ದಿನ ಮಾಡಲೇಬೇಕಾದಂತಹ ಒಂದು ವ್ರತ, ಪ್ರದೋಷ ವ್ರತದಲ್ಲಿ ನಾವು ಮಾಡಬೇಕಾಗಿರುವಂತಹ ಪೂಜಾ ಕೈಂಕರ್ಯಗಳು ಏನಿದಾವೋ ಅದನ್ನೇ ಈ ದಿನದಲ್ಲೂ ಕೂಡ ಮಾಡಬಹುದು. ಮುಖ್ಯವಾಗಿ ಶನಿವಾರ ಮತ್ತು ಶುಕ್ರವಾರ ದಿನಗಳಲ್ಲಿ ಮತ್ತು ಬುಧವಾರ ದಿನಗಳಲ್ಲಿ ನಾವು ಜ್ಯೋತಿರ್ಲಿಂಗಗಳ ದರ್ಶನವನ್ನು ಮಾಡುವಂಥದ್ದು, ಶಕ್ತಿಪೀಠಗಳ ದರ್ಶನವನ್ನು ಮಾಡುವಂಥದ್ದು ವಿಶೇಷವಾಗಿ ನಮಗೆ ಫಲ ಕೊಡುವಂಥದ್ದು ಇರುತ್ತದೆ. ಮತ್ತು ಹಸುವಿನ ಸಗಣಿಯಿಂದ ಇಪ್ಪತ್ತ ಏಳು ಗರಿಕೆಯ ಕಡ್ಡಿಗಳನ್ನು ಇಟ್ಟು ಗಣಪತಿ ಮೂರ್ತಿಗೆ ಪೂಜೆ ಮಾಡುವುದರಿಂದನೂ ಕೂಡ ನಮಗೆ ಸಂಪೂರ್ಣವಾಗಿ ಯಾವಾರ ಶುಕ್ರವಾರ, ಶನಿವಾರ ಮತ್ತು ಬುಧವಾರ ಈ ದಿನಗಳಲ್ಲಿ ನಾವು ಹಸುವಿನ ಸಗಣಿಯಿಂದ ಮಾಡುವಂತಹ ಗಣಪತಿ ಮೂರ್ತಿಗೆ ಪೂಜೆ ಮಾಡುವುದರಿಂದನೂ ಕೂಡ ಹನ್ನೆರಡು ಜ್ಯೋತಿರ್ಲಿಂಗಗಳಿಗೆ ಸಮಾನವಾಗಿ ಪೂಜೆಯ ಫಲವನ್ನು ದಕ್ಕಿಸಿಕೊಳ್ಳಬಹುದು. ಮತ್ತು ಶಕ್ತಿಪೀಠಗಳಿಗೆ ಸಂಬಂಧಿಸಿದಂತಹ ದೇವಸ್ಥಾನಗಳಿಗೆ ಹತ್ರ ಇದ್ದರೆ ಖಂಡಿತವಾಗ್ಲೂ ಹೋಗಿ ಬಂದರೆ ನಮಗೆ ಮೂರು ಜನ್ಮಗಳ ಸಾಕ್ಷಾತ್ಕಾರ ಲಭಿಸುತ್ತದೆ. ಆಗಿಲ್ಲ ಅಂತಂದವರಿಗೆ ಮನೆ ಕುಟುಂಬದಲ್ಲೇ ಗಣಪತಿಯ ಪೂಜೆಯನ್ನು ಮಾಡುವುದರಿಂದ ಅನುಕೂಲ ಆಗುತ್ತದೆ. ಮತ್ತು ಶಿವ ರುದ್ರಾಭಿಷೇಕ ಮಾಡುವುದರಿಂದನೂ ಕೂಡ ವಿಶೇಷವಾದ ಸ್ಥಾನಮಾನ ಪಡೆದುಕೊಳ್ಳಬಹುದು. ಮತ್ತು ರುದ್ರ ಹೋಮವನ್ನು ಮಾಡಿಸುವಂತಹವರು ಕೂಡ ಮಾಡಿಸಬಹುದು. ಮಾಡಿಸೋಕ್ಕಾಗಲ್ವಾ, ಎಲ್ಲಿ ರುದ್ರ ಹೋಮ ನಡೀತಾ ಇದೆಯೋ ಆ ಜಾಗದಲ್ಲಿ ನಾವು ಪ್ರಾಣ ಪ್ರತಿಷ್ಠಾಪನೆಯಾಗಿ ನಾವೂ ಕೂಡ ಕುಳಿತುಕೊಂಡು ನಮ್ಮ ಸಂಕಲ್ಪವನ್ನು ಈಡೇರಿಸಿಕೊಳ್ಳುವುದಕ್ಕೆ ಇದು ಒಂದು ಸುಲಭ ಮಾರ್ಗ. ಈ ತ್ರಿಲೋಕ ಸಂಚಾರಿಯಾದಂತಹ ಶಿವನ ಪೂಜಾ ಆರಾಧ್ಯದಿಂದ ನಮಗೆ ಈ ಪೌರ್ಣಮಿಯ ದಿನದಂದು ಬರುವಂತಹ ಒಂದು ಚಂದ್ರಗ್ರಹಣದಿಂದ ಬರುವಂತಹ ಸಮಸ್ಯೆಗಳನ್ನು ತಪ್ಪಿಸ್ಕೋಬಹುದು. ಬರುವಂತಹ ಯೋಗ ಫಲವನ್ನು ದಕ್ಕಿಸಿಕೊಳ್ಳುವುದಕ್ಕೆ ಇದು ಒಂದು ನಿಯಮವಾದ ಪದ್ಧತಿ. ಅದರಲ್ಲೂ ವಿಶೇಷವಾಗಿ ವೃಷಭ ಮತ್ತು ವೃಶ್ಚಿಕ ರಾಶಿಯವರಿಗೆ ಅನ್ನುಕೊಳ್ಳದಿರನೇ ಯೋಗ ಬಲ ದಕ್ಕುವಂಥದ್ದು ಹೇಗೆ?
ಕುಟುಂಬದಿಂದ ಆಗಿರ್ಬೋದು, ಸ್ನೇಹ ವರ್ಗದಿಂದ ಆಗಿರ್ಬೋದು, ಪೂರ್ವ ಜನ್ಮದ ಫಲಾಫಲಗಳು ಅಂತಂದರೆ ಮನೆ ಕುಟುಂಬದಲ್ಲಿ ಪಿತ್ರಾರ್ಜಿತ ಆಸ್ತಿಗಳು ಅನ್ನುವಂಥದ್ದು, ಒಡವೆ ವಸ್ತ್ರಗಳಾಗಿರ್ಬೋದು, ಆಸ್ತಿಗಳಾಗಿರ್ಬೋದು, ತುಂಬ ವರ್ಷಗಳಿಂದ ಕೋರ್ಟು ಕಚೇರಿ ಅಂತ ಅಲಿತಾ ಇದ್ರೂ ಕೂಡ ಅವರಿಗೆ ತನಗೆ ತಾನೇ ದಕ್ಕುವಂತಹ ಒಂದು ಪರಿಹಾರ ಮಾರ್ಗ ಈ ದಿನ. ಆದ ಕಾರಣದಿಂದ ಪ್ರದೋಷ ಕಾಲದಲ್ಲಿ ಮಾಡುವಂತಹ ಪೂಜಾ ಫಲಗಳನ್ನು ಮಾಡಿದ್ರೆ ತುಂಬ ಶ್ರೇಷ್ಠಕರವಾಗಿರುತ್ತದೆ. ಅದೇ ರೂಪದಲ್ಲಿ ಕರ್ಕಟಕ ಮತ್ತು ಸಿಂಹ ರಾಶಿಯವರೆಗೂ ಕೂಡ ಧನಯೋಗ ಫಲ ಮತ್ತು ಸ್ತ್ರೀ ಅಥವಾ ಪುರುಷ ವಶೀಕರಣ ಯೋಗ ಫಲ. ನಾವು ಯಾರನ್ನಾದರೂ ಇಷ್ಟಪಟ್ಟಿದ್ದೀವಿ, ಮದುವೆ ಆಗ್ತಾ ಇಲ್ಲ, ಅಡೆತಡೆಗಳಾಗ್ತಾ ಇದ್ದಾವೆ, ಅವುಗಳನ್ನು ಕೂಡ ದಕ್ಕಿಸಿಕೊಳ್ಳುವಂತಹ ಯೋಗ ಫಲ. ಮತ್ತು ಹಣಕಾಸಿಗೆ ಸಂಬಂಧಪಡುವಂತಹ, ನಾವು ಯಾರಿಗೋ ಸಾಲ ಕೊಟ್ಟಿರ್ತೀವಿ, ಬರ್ತಾ ಇಲ್ಲ, ಬರ್ಸ್ಕೋಬೋದು. ಅಥವಾ ನಾವು ಯಾರಿಗೋ ಸಾಲ ಕೊಡಬೇಕಾಗಿತ್ತು, ತೀರ್ಸೋಕ್ಕಾಗ್ತಾ ಇಲ್ಲ, ಬೇರೆ ಕಡೆ ಸಾಲ ಮಾಡಿ ತೀರಿಸ್ಬೇಕು ಅಂತ ಅಂದ್ಕೊಂಡ್ರೆ ಬೇರೆ ಕಡೆಯೂ ಸಾಲ ಹುಟ್ಟುತ್ತಾ ಇಲ್ಲ, ಇವುಗಳನ್ನು ಕೂಡ ಪರಿಹಾರ ಮಾಡಿಕೊಳ್ಳುವುದಕ್ಕೆ ಇದೇ ಮಾರ್ಗ ಶಿವನ ಆರಾಧನೆಯಿಂದ, ಶಿವನ ರುದ್ರ ಹೋಮ ಪೂಜೆಗಳಿಂದ ನಾವು ಸಂಪೂರ್ಣವಾಗಿ ಈ ಗ್ರಹಣ ಕಾಲದಲ್ಲಿ ಫಲಾಫಲಗಳನ್ನು ದಕ್ಕಿಸಿಕೊಳ್ಳಬಹುದು. ಅದೇ ರೂಪದಲ್ಲಿ ತುಲಾ ರಾಶಿಯವರೆಗೂ ಮತ್ತು ಧನುಸ್ಸು ರಾಶಿಯವರೆಗೂ ಸಂಬಂಧಪಡುವಂಥದ್ದು ಏನು ಅಂತಂದರೆ, ಈ ಎರಡೂ ರಾಶಿಗಳು ಮಿಕ್ಕಿದ ಉಳಿದ ಎಲ್ಲ ರಾಶಿ ನಕ್ಷತ್ರದವರೆಗೂ ಕೂಡ ಬ್ಯಾಲೆನ್ಸ್ ಮಾಡುವಂಥದ್ದು ಅವರು. ಅಂತಂದರೆ ತಕ್ಕಡಿ, ತುಲಾ ರಾಶಿ ಅಂತಂದರೆ ತಕ್ಕಡಿ, ಧನುಸ್ಸು ರಾಶಿ ಅಂತಂದರೆ ಹೊಲ ಹೂಳುವಂತಹ ನೇಗಿಲು, ಹಸುವಿಗೆ ಸಂಬಂಧಪಡುವಂಥದ್ದು. ಆದರೆ ಈ ಇಬ್ಬರೂ ಕೂಡ ಹನ್ನೆರಡು ರಾಶಿಗಳಿಗೂ ಸರಿ ಸಮಾನವಾಗಿ ಯಾರಿಗೂ ಕೂಡ ಬಗ್ಗೋದು ಇಲ್ಲ, ಯಾರಿಗೂ ಕೂಡ ತೆಗಳೋದು ಇಲ್ಲ, ಹೊಗಳ ಹೊಗಳಿಕೆನೂ ಕೂಡ ಇಷ್ಟ ಇಲ್ಲ, ಸರಿ ಸಮಾನವಾಗಿ ನಿಲ್ಲುವಂಥವ್ರು. ಆದ ಕಾರಣದಿಂದ ತನ್ನ ಮುಂಗೋಪ ಅಂದರೆ ಮೂಗು ಮೇಲೆ ಕೋಪ ಅಂತ ಹೇಳ್ತೀವಲ್ಲ, ಅದನ್ನು ಬದಿಗಿಟ್ಟು, ಹೀಗೋ ಅನ್ನುವಂಥದ್ದು ಗ ಬದಿಗಿಟ್ಟು ಪೂಜಾ ಪುನಸ್ಕಾರಗಳ ಪ್ರಕಾರವಾಗಿ ಗುರು ಹಿರಿಯರ ಆಶೀರ್ವಾದದಿಂದ ಮತ್ತು ಗುರುಗಳ ಪಾದಪೂಜೆಗಳಿಂದ ನಮಗೆ ಎಲ್ಲ ಕರ್ಮಗಳನ್ನು ಕೂಡ ಲಭಿಸಿಕೋಬಹುದು, ದಕ್ಕಿಸ್ಕೋಬಹುದು. ಸರಿ ಸಮಾನವಾಗಿ ಯಾರಿಗೂ ನೋವು ಇಲ್ದಿರನೆ ಎಲ್ಲರಲ್ಲೂ ಕೂಡ ಹನಿ ಹನಿಗೂಡಿದ್ರೆ ಹಳ್ಳ ಅಂತಂದಾಗೆ ಎಲ್ಲರ ಜೊತೆ ನಾವು ಬೆರೆತು ಸರಿಸಮಾನವಾಗಿ ನಡೆದುಕೊಂಡಾಗ ನಮಗೂ ಮತ್ತು ತನ್ನ ಕುಟುಂಬದವರಿಗೂ ಕೂಡ ಒಂದು ಶುಭ ಮಾರ್ಗ, ಒಂದು ಶುಭ ಸೂಚನೆ ಈ ಭಾದ್ರಪದ ಮಾಸದಲ್ಲಿ, ಈ ಗ್ರಹಣ ಕಾಲದಲ್ಲಿ ಮತ್ತು ಕಾಲಕ್ರಮೇಣ ಅಮಾವಾಸ್ಯೆ ಅಂತಂದರೆ ಪಿತೃಪಕ್ಷದ ಅಮಾವಾಸ್ಯೆನಲ್ಲಿ ಮಾಡಲೇಬೇಕಾದಂತಹ ಪೂಜೆ ಗುರುಪೂಜಾ. ಇದನ್ನು ಮಾಡುವುದರಿಂದ ಈ ಎರಡು ರಾಶಿಯವರೆಗೂ, ಧನುಸ್ಸು ಮತ್ತು ತುಲಾ ರಾಶಿಯವರೆಗೂ ಕೂಡ ಸರ್ವೇ ಸಮಾನವಾಗಿ ಫಲಾಫಲಗಳನ್ನು ಅನುಭವಿಸಬಹುದು. ಕೊನೆಯದಾಗಿ ಮೀನ ರಾಶಿಯವರೆಗೂ ಕೂಡ ಯೋಗ ಫಲ ಅನ್ನುವಂಥದ್ದು ದಕ್ಕುವಂಥದ್ದು ಯಾವ ರೂಪದಲ್ಲಿ ಬರುತ್ತದೋ, ಹಣಕಾಸು ಸಮಸ್ಯೆಗಳಿದೆಯಾ ಪರಿಹಾರ, ಕುಟುಂಬದಲ್ಲಿ ಸಮಸ್ಯೆಗಳಿದೆಯಾ ಪರಿಹಾರ, ಅನಾರೋಗ್ಯ ಅನ್ನುವಂಥದ್ದು ಇದೆಯಾ ಪರಿಹಾರ, ಮತ್ತು ನಮ್ಮ ಸಂಕಲ್ಪಗಳು ಈಡೇರ್ತಾ ಈಡೇರ್ತಾ ಇಲ್ವಾ? ಪರಿಹಾರ ಮಾರ್ಗ ಹೇಗೆ? ಜನ್ಮಸ್ಥಾನದಲ್ಲೇ ಅಂದರೆ ಈಗಿನ ಭಾದ್ರಪದ ಮಾಸದಲ್ಲಿ ಶನಿ ಮಹಾತ್ಮ ಮೀನರಾಶಿಯಲ್ಲಿ ಇರುವುದರಿಂದ ಶನಿ ಮಹಾತ್ಮನ ದೇವಸ್ಥಾನಕ್ಕೆ ಹೋಗಿ ಶನಿಗೆ ಸಂಬಂಧಿಸಿದಂತಹ ವಸ್ತ್ರಾಭರಣಗಳನ್ನು ಅಂದರೆ ಕಪ್ಪು ವಸ್ತ್ರಗಳನ್ನು ದಾನವಾಗಿ ಕೊಡುವಂಥದ್ದು, ಪುರೋಹಿತರಿಗೆ ಕೊಡುವಂಥದ್ದು, ಅಥವಾ ಎಳ್ಳನ್ನು ಎಳ್ಳು ಎಣ್ಣೆಯನ್ನು ಕೂಡ ದಾನವಾಗಿ ಕೊಡುವಂಥದ್ದು ಕೂಡ ನಮಗೆ ಫಲಾಫಲಗಳು. ತದು ಬಿಟ್ಟು ಅದು ಅದ ನಂತರ ಶನಿ ಮಹಾತ್ಮ ದೇವಸ್ಥಾನದ ಸುತ್ತಮುತ್ತಲ ಇರುವಂತಹ ಗಿಡ ಮರಗಳಿಗಾಗಿರ್ಬೋದು, ಪ್ರಾಣಿ ಪಕ್ಷಿಗಳಿಗಾಗಿರ್ಬೋದು, ಅಲ್ಲಿ ಕುಳಿತುಕೊಂಡಂತಹ ಒಂದು ಭಿಕ್ಷುಕರಿಗೆ ಅನ್ನ ಪ್ರಸಾದ ಅನ್ನುವಂಥದ್ದು ಪ್ರಸಾದ ರೂಪದಲ್ಲಿ ಕೊಡುವುದರಿಂದ ನಮ್ಮ ಎಲ್ಲ ಕರ್ಮ ಫಲಗಳಿಗೆ ಅನುಕೂಲ ಮಾರ್ಗ ಅನ್ನುವಂಥದ್ದು ಕಂಡುಕೋಬಹುದು. ಚಂದ್ರಗ್ರಹಣ ಅನ್ನುವಂಥದ್ದು ಏಳನೇ ತಾರೀಕಿನಲ್ಲಿ ಇದ್ದು ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಪಿತೃಪಕ್ಷದ ಪರಿಪೂರ್ಣ ಅನ್ನುವಂಥದ್ದು ಇಪ್ಪತ್ತ ಎರಡನೇ ತಾರೀಕು ಅಮಾವಾಸ್ಯೆ, ಮಹಾಲಯ ಅಮಾವಾಸ್ಯೆ ದಿನದಂದು ಸೂರ್ಯ ಗ್ರಹಣ ಅನ್ನುವಂಥದ್ದು ಕೂಡ ಪ್ರಾರಂಭವಾಗುತ್ತದೆ. ಸೂರ್ಯಗ್ರಹಣ ಪ್ರಾರಂಭ ಆದ್ರೂ ಕೂಡ ನಮ್ಮ ಭರತ ಖಂಡಕ್ಕೆ, ಭರತ ಭೂಮಿಗೆ, ನಮಗೆ ಅದರಲ್ಲೂ ವಿಶೇಷವಾಗಿ ದಕ್ಷಿಣ ಭಾರತಕ್ಕೆ ಸೂರ್ಯಗ್ರಹಣ ಅನ್ನುವಂಥದ್ದು ನಮಗೆ ತಟ್ಟುವುದಿಲ್ಲ. ಆದ ಕಾರಣದಿಂದ ಯಾವುದೇ ರೀತಿಯ ಸೂರ್ಯಗ್ರಹಣಕ್ಕೆ ಬಂದಿದೆ ಅಂತನ್ಬಿಟ್ಟು ಭಯಪಡುವ ಅವಶ್ಯಕತೆಗಳಿಲ್ಲ. ಯಾವುದೇ ರಾಶಿ ನಕ್ಷತ್ರಗಳಿಗೂ ಕೂಡ ಎಫೆಕ್ಟ್ ಅನ್ನುವಂಥದ್ದು ಒಳ್ಳೆಯದು ಅಲ್ಲ, ಕೆಟ್ಟದ್ದು ಅಲ್ಲ, ಯಾವುದೂ ಇದೆ ಸರಿ ಸಮಾನವಾಗಿ ಯಾವುದು ರೂಪದಲ್ಲಿ ಇರುತ್ತದೋ ತಥಾ ಯಥಾ ರಾಜ ತಥಾ ಪ್ರಜಾ ಅಂತ ಹೇಳ್ತೀವೋ ಹಾಗೆಯೇ ಸೂರ್ಯನ ನಮಗೆ ಯಾವುದೇ ಒಂದು ದೃಷ್ಟಿ ದೋಷಗಳು ಅನ್ನುವಂಥದ್ದು ಬೀಳೋದಿಲ್ಲ, ನೆಗೆಟಿವ್ ಎನರ್ಜಿ ಅನ್ನುವಂಥದ್ದು ಬೀಳೋದಿಲ್ಲ, ಯಾವುದೇ ರೀತಿಯ ಭಯ ಅನ್ನುವಂಥದ್ದು ಪಡೆದಿರಾನೆ ಶಾಸ್ತ್ರೋಕ್ತವಾಗಿ ನಾವು ಮಾಡಲೇಬೇಕಾದಂತಹ ಅಮಾವಾಸ್ಯೆಯ ಮಹಾಲಯ ಅಮಾವಾಸ್ಯೆಯ ಪಿತೃಪಕ್ಷವನ್ನು ವಿಜೃಂಭಣೆಯಿಂದ ನಮಗೆ ಇಷ್ಟಾನುಸಾರವಾಗಿ ಆಚರಣೆ ಮಾಡಿದ್ರೆ ಯಾವುದೇ ಸಮಸ್ಯೆಗಳನ್ನು ಕೂಡ ಇರೋದಿಲ್ಲ. ಈ ಎಷ್ಟು ಭಾದ್ರಪದ ಮಾಸದಲ್ಲಿ ಬರುವಂತಹ ಚಂದ್ರಗ್ರಹಣ ಮತ್ತು ಸೂರ್ಯಗ್ರಹಣದ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದೇನೆ. ಸರ್ವೇ ಜನ ಸುಖಿನೋ ಭವಂತು. ಶಿವೋಹಂ.